ಪ್ರದೇಶದಲ್ಲಿ ಚಿಕ್ಕಮಗಳೂರು ಎಲ್ಲ ಕಡೆ ನಕ್ಸಲರ ಶುರುವಾಗಿದೆ, ಬೇಟೆ ಶುರುವಾಗಿದೆ. ಕಾಂಗ್ರೆಸ್ ಬಂತು ನಕ್ಸಲ್ ತಂತು, ಕಾಂಗ್ರೆಸ್ ಬಂತು ಟೆರರಿಸಂ ತಂತು, ಕಾಂಗ್ರೆಸ್ ಬಂತು ಲವ್ ಜಿಹಾದ್ ತಂತು, ಕಾಂಗ್ರೆಸ್ ಬಂತು ಹಿಂದೂಗಳ ಜೀವಕ್ಕೆ ಬೆಂಕಿ ಇಟ್ಟು, ಕಾಂಗ್ರೆಸ್ ಬಂತು ಮುಸಲ್ಮಾನ್ ಮೂಲವಾದಿಗಳ ಉಪಟಳ ಹೆಚ್ಚಿತು, ಕಾಂಗ್ರೆಸ್ ಬಂತು ಬೆಂಗಳೂರಿಗೆ ಬಾಂಬ್ ಬಂತು. ಇದು ಇದು ಬರೀ ಟ್ರೈಲರ್ ಅಷ್ಟೇ, ಇದು ಅವ್ರು ಕೊಟ್ಟಿರೋ ಗ್ಯಾರಂಟಿಗಳ ಟ್ರೈಲರ್ ಅಷ್ಟೇ. ಮುಂದೆ ಮುಕ್ತವಾದಂಥ ಕೊಲೆಗಳು, ಸುಲಿಗೆ, ಭೂಮಾಫಿಯಾ, ಈ ಲವ್ ಜಿಹಾದ್ ಇಂಥವಕ್ಕೆಲ್ಲ ಓಪನ್ ಆಗಿ ಲೈಸೆನ್ಸ್ ಕೊಡುವಂಥ ವ್ಯವಸ್ಥೆಯನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ದೇಶಕ್ಕೆ, ಸಮಾಜಕ್ಕೆ, ಹಿಂದೂಗಳಿಗೆ ಇವತ್ತೇನಾದರೂ ರಕ್ಷಣೆ ಮಾಡುವಂಥ ಒಂದೇ ಒಂದು ಶಕ್ತಿ, ಒಂದೇ ಒಂದು ಶಕ್ತಿ ಈ ದೇಶದಲ್ಲಿ ಇದ್ದರೆ ಅದು ಶಕ್ತಿಮಾನ್, ಅದು ನರೇಂದ್ರ ಮೋದಿ ಒಬ್ಬರೇ. ಹಿಂದೂಗಳ ರಕ್ಷಣೆ ಮಾಡುವಂಥ ಶಕ್ತಿ ಆ ಶಕ್ತಿಮಾನ್ ನರೇಂದ್ರ ಮೋದಿ ಒಂದೇ. ಆದ್ದರಿಂದ ಬಿ ಜೆ ಪಿ ಒಂದರಿಂದ ಮಾತ್ರ ಈ ದೇಶದ ಬಹುಸಂಖ್ಯಾತರ ರಕ್ಷಣೆ ಮಾಡುವಂಥದ್ದು ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ಬಿ ಜೆ ಪಿಗೆ ಮತ ಕೊಡಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.